Hi friends, welcome to Sahana Kairuchi.
Hi friends,
ಇವತ್ತು ನಾನು ನಮ್ಮ ಮಮ್ಮಿ ಸೇರಿ ವೆಜಿಟೇಬಲ್ ಕುರ್ಮಾ ಮತ್ತು ಪರೋಟ ಮಾಡತ್ತೀವಿ. ಅದು ಮಾಡಕ್ಕೆ ಏನೇನು ಬೇಕು, ಹೆಂಗೆ ಮಾಡ್ಬೇಕು, ಯಾವ್ಯಾವ ರೀತಿ ಒಳಗೆ ಮಾಡ್ಬೇಕು ತೋರಿಸ್ತೇವೆ ಬರ್ರಿ.
ನೋಡಪ್ಪ ಈಗ ಬಾಳ್ಗಿ ಇಟ್ಟೆ ನಾನು ಬಿಸಿ ಮಾಡಾಕ.
ಹಾಂ ಹ್ಞೂ
ಎದಕ್ಕಂತ ಹೇಳಿದ್ರೆ ಪುಲಾವ್ರೊಳಗೆ ಹುಳ ಇರ್ತಾವ, ಗೋಬಿ ಒಳಗೆ.
ಹ್ಞೂ
ಅದಕ್ಕೆ ಇದನ್ನ ಉಪ್ಪು ನೀರು ಹಾಕೊಂಡು ಸ್ವಲ್ಪ ನೀರು ಬೆಚ್ಚಗೆ ಆಗಲಿ. ಸ್ವಲ್ಪ ಬಿಸಿ ಒಂದೇ ಬಾದು ಗೋಬಿ, ಹಾಂ ಒಂದು ಫುಲ್ ಗೋಬಿ, ಒಂದು ಫುಲ್ ಗೋಬಿ ತೊಗೊಂಡೇನಿ.
ಎಷ್ಟು ತೊಗೊಂಡೆ ಮಮ್ಮಿ ಗೋಬಿ? ಒಂದು ಫುಲ್ ಏನು ಮಮ್ಮಿ ಅದು?
ಸ್ವಲ್ಪ ನೀರಿದ್ರೆ ಬಿಸಿ ಆಗಲಿ. ನೋಡಪ್ಪ, ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೊಳತ್ತೆ ನಾನು. ಈಗ ಗೋಬಿ ಹಾಕೊಂಡ್ಬಿಡ್ತೇನೆ.
ಹಾಕೋ ಹಾಕೋ.
ಇದು ಒಂದು ಗೋಬಿ ಐತೆ ನೋಡಿ, ಹಿಂಗೆ ಸ್ವಚ್ಛ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೆ. ಈ ಬಿಸಿಲೊಳಗೆ ಹಾಕಿದೆ ಅಂದ್ರೆ ಏನ ಕೀ ಕೀಟಾಣುಗಳು ಅಂತಲ್ಲ, ಕೀಟಾಣುಗಳು ಅವು ಹೊರಗೆ ಬರ್ತಾವೆ.
ಹ್ಞೂ ಬಾಯ್ಲ್ ಬಾಯ್ಲ್ಡ್ ಮಾಡೋದು ಮಮ್ಮಿ ಇದು?
ಬಾಯ್ಲ್ ಮಾಡಂಗಿಲ್ಲ ಇದು, ಸ್ವಲ್ಪ ಇಷ್ಟ ಬೆಚ್ಚಗೆ ನೀರೊಳಗೆ ಹಾಕ್ಬಿಡೋದು. ಗ್ಯಾಸ್ ಬಂದ್ ಮಾಡ್ಕೊಂಡು ಹಾಕ್ಕೋಬೇಕಪ್ಪ ಇದನ್ನು. ಊರು ಬೆಚ್ಚಗೆ ನೀರು ಹಿಂಗೆಲ್ಲ ಕೈ ಆಡಿಸ್ಕೊಂಬಿಡೋದು. ಇದಪ್ಪ ಐದು ಐದು ನಿಮಿಷ ಇದ್ರೊಳಗೆ ಇಟ್ಕೊಂಬಿಡೋಣ.
ಹಾಂ,
ಇದ್ರೊಳಗೆ ಹಿಂಗೆ ಬಿಟ್ಬಿಡೋಣ ಇದ್ರ
ಇದೇನು ಮಮ್ಮಿ ಮತ್ತಿಗೆ ಪರೋಟಾಗ ಏನಿದೆ?
ಹಾಲು. ಇದು ಪರೋಟಪ್ಪ, ನಾವು ಪರೋಟಾನ ಮಾಡಾಕೊಳಕತ್ತೇವಲ್ಲ ಇವತ್ತು, ಪರೋಟ ಆಮ್ಯಾಗ ಇದ್ರ ಪಲ್ಯ ಮಾಡ್ಕೊಳಕತ್ತೇವಲ್ಲ, ಹಾಂ ಅದ್ರ ಸಂಬಂಧ ಇದಕ್ಕೆ ಒಂದು ಗ್ಲಾಸ್ ಹಾಲು ಬೇಕು.
ಹಾಂ, ಹೌದೌದು ಹೌದು.
ಒಂದು ವಾಟಿಗೆದಷ್ಟು, ಒಂದು ವಾಟಿಗೆದಷ್ಟು ಹಾಲು ಇದು.
ಒಂದು ಗ್ಲಾಸ್ ಹಾಲು, ಒಂದು ವಾಟಿಗೆದಷ್ಟು ಹಾಲು.
ಹಾಂ ಅದನ್ನು ಹಾಕೊಳತ್ತೇನೆ ನೋಡಿ.
ಮತ್ತು ಮಮ್ಮಿ
ಆಮ್ಯಾಗ ಸಕ್ಕರೆ ಹಾಕೋತೇನೆ.
ಸಕ್ಕರೆ ಹಾಕು.
ಹಾಂ ಅಂದ್ರೆ ನಮ್ಮ ಪರೋಟ ಕಲರ್ ಮಸ್ತ್ ಬರ್ತಾವೆ.
ಹೌದು,
ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಉಪ್ಪು ಹಾಕೊಳತ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತೆ ಹಿಟ್ಟು
ಮತ್ತೇನಿಲ್ಲ, ಇದನ್ನೆಲ್ಲ ಕುದಿಸಿ ಮಿಕ್ಸ್ ಮಾಡ್ತೇನೆ. ತಡಿ, ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನಾವು ಫಸ್ಟ್.
ಹಾಂ ಮಾಡ್ಕೊ ಮಾಡ್ಕೊ. ಅದೇ ಮಮ್ಮಿ ಮಿಕ್ಸ್.
ಐದು ಪೈನು ಮಿಕ್ಸ್ ಮಾಡತ್ತೀನಿ. ಅದ್ರೊಳಗೆ ಸ್ವಲ್ಪ ನೀರು ಹಾಕೋತೇನೆ ನೋಡಿ. ಅಂದ್ರೆ ಹಿಟ್ಟು ಕಲ್ಸಾಕ ಎಷ್ಟು ಬೇಕಲ್ಲ ಅಷ್ಟು ರೆಡಿ ಮಾಡ್ಕೋತೇನೆ.
ಹಾಂ
ಈಗ ಇದು ಉಪ್ಪು ಸಕ್ಕರೆ ಎಲ್ಲ ಮಿಕ್ಸ್ ಇದು ಆತೀಗ.
ಹ್ಞೂ
ಈಗ ನಾವು ಹಿಟ್ಟು ತೊಗೊಂಡ್ಬಿಡ್ತೇನೆ.
ಯಾ ಹಿಟ್ಟು ಮಮ್ಮಿ?
ಮೈದಾ ಹಿಟ್ಟು, ಮೈದಾ ಹಿಟ್ಟು ಒಂದು ಕಪ್ಪು, ಗೋಧಿ ಹಿಟ್ಟು ಒಂದು ಕಪ್ಪು, ಒಂದು ಬಟ್ಲ ಬಟ್ಲ ತೊಗೊಳತ್ತೇನೆ ನೋಡಿ.
ಮೈದಾ ಹಿಟ್ಟು ಬರೋಬ್ಬರಿ ತಗೋಬೇಕು. ಹ್ಞೂ
ಇದು ಗೋಧಿ ಹಿಟ್ಟು, ಇದೊಂದು ಬಟ್ಲ.
ಹ್ಞೂ
ಇದನ್ನ ಫಸ್ಟ್ ಸಾಣಿಗೆ ಹಾಕೋತೇನೆ ನೋಡಿ.
ಹ್ಞೂ ಹಾಕೋ ಸ್ವಚ್ಛ.
ಪುನಃ ನೋಡಪ್ಪ, ಇದು ಮೈದಾ ಹಿಟ್ಟು, ಮೈದಾ ಹಿಟ್ಟು ಒಂದು ಬಟ್ಲ ತೊಗೊಂಡೇನಿ, ಅದನ್ನು ಸಾಣಿಗೆ ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ ಹ್ಞೂ ಗೋಧಿ ಹಿಟ್ಟು ಹಾಕೊಂಡೇನು ಮಮ್ಮಿ?
ಗೋಧಿ ಹಿಟ್ಟು ಹಾಕೊಂಡೆ.
ಹಾಕೋ.
ಇದು ಎರಡು ಕುಡಿಸಿ ಮಿಕ್ಸ್ ಮಾಡ್ಕೋತೇನೆ ನೋಡಿ.
ಹ್ಞೂ
ನಾವೇನು ಅದನ್ನು ನೀವು ಹಾಲು ಅದೆಲ್ಲ ಕಲಸಿಟ್ಟೋದೇವಲ್ಲ, ಅದನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದ್ಕೋತೇನೆ ನೋಡಿ.
ಹ್ಞೂ
ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದ್ಕೋತೇನೆ
ಹ್ಞೂ
ನೋಡಪ್ಪ. ಈಗ ಎಲ್ಲ ನೀರು ಅಂಕರ ಅದು ಹಾಲು ಅಂಕರ ಹಾಕೊಂಡು ಈಗ ಈ ಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋತ ನಾದ್ಕೊಂಬಿಡೋಣ.
ಹ್ಞೂ
ಮೆತ್ತಗೆ ಆಗುವಂಗೆ ನಾದ್ಕೋಬೇಕು ಹಿಟ್ಟು.
ಹ್ಞೂ ನಾದ್ಕೊ ನಾದ್ಕೊ.
ನೋಡಪ್ಪ, ಈಗ ನಾದಿದ ಹಿಟ್ಟಿದ ಮುನ್ನ ಈಗ ನೋಡು ಸ್ವಲ್ಪ ಎಣ್ಣೆ ಹಾಕೋತೇನೆ ಮ್ಯಾಗ.
ಹ್ಞೂ ಹ್ಞೂ
ಎಣ್ಣೆ ಹಾಕೊಂಡು ಮತ್ತೊಮ್ಮೆ ನಾದ್ಬಿಟ್ಟಂದ್ರೆ ನಮ್ಮ ಪರೋಟ ಎಣ್ಣೆ ಹಿಟ್ಟು ರೆಡಿ ಆತು.
ಮುನ್ನ ನೋಡಪ್ಪ, ಸ್ವಲ್ಪ ಹೊತ್ತು ಇದನ್ನು ನೆನೆಗೆ ಹಾಕಿ ಇಟ್ಬಿಡೋಣ.
ಹಾಂ ಎಷ್ಟು ನಿಮಿಷ ಮಮ್ಮಿ?
ಹತ್ತು ನಿಮಿಷ ಹತ್ತು ನಿಮಿಷ ನೆನಕಾಯಿ ಬಿಟ್ಬಿಡೋಣ.
ಹಾಂ ಬಿಡು ಬಿಡು.
ಅದು ಅಲ್ಲಿ ಮಟ್ಟ ನಾವು ಪಲ್ಯ ಮಾಡಿ ಮಾಡ್ಕೊಂಬಿಡೋಣ.
ಇದೇನು ಮಾತು ಮತ್ತೀಗ?
ಇದನ್ನು ತಗೊಳತ್ತೇನಪ್ಪ ಈಗ ತಗೋತೇನೆ ನೋಡಿ.
ಹೋದ ಅದ್ರಾಗಿನ ಕೀಟಾಣುಗಳು.
ಹಾಂ ಹೌದು, ಸಾಕು ಇಷ್ಟೊತ್ತು ನೆನೆ ಇಟ್ಟು ನಾವು ಬಿಸಿನೀರಾಗ. ನೋಡಿ ಮುನ್ನ, ಇದಕ್ಕೊಂದು ಮಸಾಲೆ ಇದೆ.
ಹಾಂ
ಒಂದು ಇವು ನಾಲ್ಕು ಇವು ಉಳ್ಳಾಗಡ್ಡಿ, ನಾಲ್ಕು ಉಳ್ಳಾಗಡ್ಡಿಯನ್ನು ಸಣ್ಣಗೆ ಹೆಚ್ಕೊಂಡೀನಿ.
ನಾಲ್ಕು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ.
ಅದ್ರೊಳಗಿಂದ ಅರ್ಧ ಹರ್ಕೊಳಕತ್ತೇನೆ ನೋಡಿ ನಾನೇ, ಇನ್ನೂ ಅರ್ಧ ಪಲ್ಯಕ್ಕೆ ಹಾಕೋನು.
ಇನ್ನೂ ಅರ್ಧ? ಹ್ಞೂ
ಆಮ್ಯಾಗ ಎರಡು ಅಡವಿ ಏಲಕ್ಕಿ, ಹಾಂ ಆಮ್ಯಾಗ ಇಷ್ಟು ಅರ್ಧ ಇಂಚಷ್ಟು ಶುಂಠಿ, ಆಮ್ಯಾಗ ಒಂದು ಎರಡು ಬೆಳ್ಳುಳ್ಳಿ ಗಡ್ಡಿ, ಅದನ್ನು ಪೀಸ್ ಪೀಸ್ ಮಾಡಿ ಹಾಕ್ಕೊಳಕತ್ತೀನಿ.
ಎರಡು ಅಡುಗೆ ಏಲಕ್ಕಿ, ಅರ್ಧ ಇಂಚು ಶುಂಠಿ. ಹ್ಞೂ ಹ್ಞೂ
ಆಮ್ಯಾಗ ಮೆಣಸಿನ್ಕಾಯಿ ಒಂದು ನಾಲ್ಕಲಿಂತ ಐದಲಿಂತ ಆರು ಮೆಣಸಿನ್ಕಾಯಿ ಹಾಕಿ ಹಾಕ್ಕೊಂಬಿಡ್ತೇನೆ.
ನಾಲ್ಕು. ಹ್ಞೂ ಹಾಕು ಬಾರ್ ಖಾರ
ಹ್ಞೂ ಆಮ್ಯಾಗ ಒಂದಿಷ್ಟು ಕೊತ್ತಂಬರಿ ಕೊತ್ತಂಬರಿ ಹಾಕ್ಕೊಂಬಿಡ್ತೇನೆ ನೋಡಿರಿ.
ಕೊತ್ತಂಬರಿ.
ಇದೆಲ್ಲ ಕುಡಿಸಿ ಪೇಸ್ಟ್ ಮಾಡ್ಕೊಂಬಿಡ್ತೇನೆ. ನೋಡಪ್ಪ, ಇದು ನಂಗೆ ಲಕ್ಷಣ ಇಲ್ಲ, ಇದು ಜೀರಿಗೆ ಹಾಕ್ಕೊಳ್ಳೋದ ಹಂಗೆ ಹೋಗ್ಬಿಟ್ಟೆ ನಾನು ಅರಿಯಾಕ. ಎರಡು ಸ್ಪೂನ ಜೀರಿಗೆ ಜೀರಿಗೆ ಒಂದು ಹಾಕೊಂಡು ಮಿಕ್ಸಿ ಒಳಗೆ ಹಾಕ್ ಹಾಕೊಂಡ್ ನೋಡಪ್ಪ. ಬಾಳಿಗೆ ಇಟ್ಟಿರ ಬಿಸಿ ಮಾಡಾಕ, ಅದ್ರಾಗ ಎಣ್ಣೆ ಹಾಕೊಂಬಿಡ್ತೇನೆ ನೋಡಿ ಕುರ್ಮಾ ಪಲ್ಯ ಮಾಡಾಕ.
ಹಾಂ
ನೋಡಪ್ಪ, ನಾವು ಒಣ ಮಸಾಲೆ ಹಾಕೊಳಕತ್ತೇನೆ. ಲವಂಗ ಒಂದು ನಾಲ್ಕು, ಒಂದು ಹೂವು, ಒಂದಿಷ್ಟು ದಾಲ್ಚಿನ್ನಿ, ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ, ಕೈ ಹಚ್ಕೊಂಬಿಡೋಣ.
ಹ್ಞೂ ಹ್ಞೂ ಹತ್ತು ಬೆಂಕಿ.
ಅದ್ರಾಗ ನೋಡ್ತಾ ಈಗ ಉಳ್ಳಾಗಡ್ಡಿ, ಆಮೇಲೆ ಅರ್ಧ ಇಟ್ಕೊಂಡಿದ್ದೆಲ್ಲ ಆಗಲ್ಯಾಗ ಅದ ಉಳ್ಳಾಗಡ್ಡಿ ನೋಡಿ.
ಹಾಂ ಮೇ ನಾಲ್ಕರಾಗ ಎರಡು ಇಟ್ಕೊಂಡಿದ್ವಿ.
ಹಾಂ, ಆ ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಇದೇನು ಮಮ್ಮಿಗೆ?
ಇದು ಮಸಾಲೆ ಪಾ ನಾವು ಆಗೆಲ್ಲ ಏನು ಮಿಕ್ಸಿ ಒಳಗೆ ಹಾಕೊಂಡು ಇಟ್ಕೊಂಡು ಇಟ್ಕೊಂಡಿದ್ದಲ್ಲ ಆ ಮಸಾಲೆ ನೋಡಿ.
ಹಾಂ ಅದೇ ಮಮ್ಮಿ ಇದೆ.
ಹಾಂ, ಆ ಮಸಾಲೆ ಇದೆ, ಇದನ್ನು ಪೂರ್ತಿ ಹಾಕೊಂಬಿಟ್ಟೆ ನೋಡಿ. ನಮ್ಗೆ ಜೀರಿಗೆದ ಲಕ್ಷ ಇಲ್ಲ ಮುನ್ನ
ಬಿಸಿ ಮತ್ತೆ ಆಮೇಲೆ ಹಾಕಿದ್ದೀನಿ ಮಮ್ಮಿ.
ಹಾಕಿದಿಪ್ಪ, ಅದ ಲಕ್ಷ
ಏನ ನಾನು
ಅದು ಬಿಟ್ರೆ ರೆಸಿಪಿ ಇನ್ಕಂಪ್ಲೀಟ್.
ಏನಾಗೋಲ್ಲ ಏನು ಕಂಪ್ಲೀಟ್ ಆಕಿತ್ತದ. ಇರಲಿ ಇರಲಿ ಒಮ್ಮೆ ಹಾಕಿರ್ತೈತಿ. ಇದನ್ನೆಲ್ಲ ಈಗ ಎಣ್ಣೆ ಇದು ಉಳ್ಳಾಗಡ್ಡಿ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟೆ ನೋಡಿ.
ಎಣ್ಣೆ ಜೊತೆ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಜೊತೆ ಅದು ಹಸಿ ವಾಸನೆ ಎಲ್ಲ ಹೋಗಲಿ.
ಹಾ.
ಮುನ್ನ ನೋಡಪ್ಪ, ಇದು ಅದ ಜಾರ್ ಜಾರ್ ಒಳಗೆ ನೀರು ಹಾಕೊಳತ್ತೀನಿ ಈಗ ಒಂದು ಸ್ವಲ್ಪ ಅಳಗಾಡ್ಸ್ಕೊಂಡು ಹಾಕೋದ ನಾವು.
ಹಾಂ ಮೇ
ಇದನ್ನ ಈಗೆಲ್ಲ ಮಿಕ್ಸ್ ಮಾಡಿಬಿಡ್ತೀನಿ ನೋಡಪ್ಪ.
ಗರಂ ಮಸಾಲ.
ಜೀರಾ ಪೌಡ್ರಪ್ಪ ಇದು.
ಹ್ಞೂ ಜೀರಾ ಪೌಡರ್.
ಹಾಂ, ಜೀರಾ ಪೌಡ್ರ್ ಒಂದು ಸ್ಪೂನ.
ಹ್ಞೂ ಗರಂ ಮಸಾಲ, ಧನಿಯಾ ಪುಡಿ
ಆಮ್ಯಾಗ ಇದು ಧನಿಯಾ ಪುಡಿಪ್ಪ, ಧನಿಯಾ ಪುಡಿ ಒಂದು ಸ್ಪೂನ. ಆಮ್ಯಾಗ ಅರ್ಶಿನ ಅರ್ಧ ಸ್ಪೂನ.
ಅಷ್ಟು.
ಆಮ್ಯಾಗ ಖಾರ ಒಂದು ಸ್ಪೂನ್. ಅಂದ್ ನಾವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿವಿ ಈಗ, ಅದ್ರ ಸಂಬಂಧ ನೋಡಿಬಿಟ್ಟು ಖಾರ ಹಾಕ್ಕೊಡ್ತೇವೆ.
ಹ್ಞೂ
ಇದೆಲ್ಲ ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ.
ಹಸಿ ವಾಸನೆ ಹೋಗೋಮಟ.
ಹಸಿ ವಾಸನೆ ಹೋಗಲಿ ಎಲ್ಲ.
ನೋಡಪ್ಪ, ಇದು ಹಿಂಗೆ ಸ್ವಲ್ಪ ಹಾಕೊಳತ್ತೆ ನೋಡಿ, ಹಿಂಗೆ ಆರೋಗ್ಯಕ್ಕೆ ಚಲೋ ಅದ. ಇದು ನೋಡಪ್ಪ, ಮೂರು ಟಮಾಟಿವು ಪೇಸ್ಟ್ ಮಾಡ್ಕೊಂಡ್ಬಿಟ್ಟೇನೆ. ಪೇಸ್ಟ್ ಮಾಡ್ಕೊಂಡು ಎಲ್ಲ ಕುಡಿಸಿ ಹಾಕೋತೇನೆ ನೋಡಿ. ಮೂರು ಟಮಾಟಿ ಪೇಸ್ಟ್. ಅದ್ರ ಹಿಂದೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೇನೆ.
ಹಾಕೋ.
ರುಚಿಗೆ ತಕ್ಕಷ್ಟು ಉಪ್ಪು ಪೂರ ಅದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಪ್ಪ, ನಮ್ಮ ಮಸಾಲೆ ಎಷ್ಟು ಚಲೋ ಇದು ಆತೈತಿ, ಎಣ್ಣೆ ಪೂರ ಮ್ಯಾಗ ಬಿಟ್ಟೈತಿ.
ಹ್ಞೂ
ಹಿಂಗೆ ಆತಂದ್ರೆ ಕಂಪ್ಲೀಟ್ ಆದ ನೋಡಪ್ಪ ಇದು ಮಸಾಲೆ.
ಇಷ್ಟೇ ಇದೆ.
ಕುದ್ದು ಬಿಟ್ರೆ ಆತು. ಇಲ್ಲ, ಇದಕ್ಕಿನ್ನೂ ವೆಜಿಟೇಬಲ್ ಹಾಕೋಬೇಕು ಈಗ. ಹಾಂ, ಈಗ ನೋಡಪ್ಪ, ಇವು ಐದು ಆಲೂಗಡ್ಡೆ, ಇವು ಐದು ಆಲೂಗಡ್ಡೆ ಅದನ್ನ ಹಾಕೊಳತ್ತೆ ನೋಡಿ.
ವೆಜಿಟೇಬಲ್ಸ್ ಪೆಂಡಿಂಗ್ ಐತಿ. ಐದು ಆಲೂಗಡ್ಡೆ. ಹಾಗಲ್ಲ
ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟೆ ನೋಡಪ್ಪ. ಈಗ ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ವೆಜಿಟೇಬಲ್ ಹಾಕೋತೇನೆ.
ಹ್ಞೂ ಹ್ಞೂ
ನೋಡಪ್ಪ, ನಮ್ಮ ಆಲೂಗಡ್ಡೆ ಅಂತಾರೆ ನೋಡಿ, ನಮ್ದು ಎಣ್ಣೆ ಎಷ್ಟು ಮ್ಯಾಗ ಬರತೈತಿ ಮುನ್ನ.
ಎಷ್ಟು ನಿಮಿಷ ಬೇಯಿಸ್ಕೊಂಡು ಮಮ್ಮಿ?
ಇದನ್ನ ಹತ್ತು ನಿಮಿಷವ ಅಂದ್ರೆ ಆಲೂಗಡ್ಡೆ ಎಲ್ಲ, ಹಾಂ ಆಲೂಗಡ್ಡೆ ಎಲ್ಲ ಹಣ್ಣು ಹಾಕತ್ತವ ನೋಡಿ.
ಟೆನ್ ಟು ಟ್ವೆಲ್ ಮಿನಿಟ್ಸ್ maximum.
ಈಗ ಈಗ ಇದ್ರೊಳಗೆ ಗೋಬಿ ಹಾಕೊಂಬಿಡ್ತೇನೆ ನೋಡಿ ನಾನು. ಇಲ್ಲಿ ನೋಡು, ಸಣ್ಣ ಬಟ್ಲಿಂತ್ರ ಒಂದು ಬಟ್ಲ ಬಟಾಣಿ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊತೇನಪ್ಪ ಈಗೆಲ್ಲ.
ಹ್ಞೂ ಗ್ರೇವಿ ಕಮ್ಮತ್ ಕಾಣಿಸ್ತದೆ ಮಮ್ಮಿ ಅದು.
ಇಲ್ಲ, ಸ್ವಲ್ಪ ನೀರು ಹಾಕ್ಕೋಬೇಕು ಇನ್ನು ಇದ್ರೊಳಗೆ. ನೀರನ್ನು ಮಿಕ್ಸ್ ಮಾಡಿಲ್ಲ ನಾವು, ನೀರು ಹಾಕ್ಕೋತೇನೆ.
ಹ್ಞೂ
ನೀರು ಬಿಸಿ ಮಾಡಕ್ಕೆ ಇಟ್ಟೇನು ಮುನ್ನ ಇಲ್ಲಿ.
ಹಾಂ ಮೇ
ನೀರು ಬಿಸಿ ನೀರು ಹಾಕ್ಕೋಬೇಕು ಇದಕ್ಕೆ, ಅಂದ್ರೆ ನಮ್ದು ಗ್ರೇವಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಹಸಿ ನೀರು ಹಾಕೊಂಡ್ರೆ ಟೇಸ್ಟ್ ಎಲ್ಲ ಹೋಗ್ಬಿಡ್ತೈತಿ. ಸ್ವಲ್ಪ ನೋಡಪ್ಪ, ಪುಡಿ ಕಲರ್ ಹಾಕೊಳತ್ತೀನಿ,
ಹ್ಞೂ
ಎದ್ರ ಮಮ್ಮಿ?
ಮೊಸರನ್ನೇ ಹಾಕೊಳತ್ತೀನಿ ನೋಡಿ.
ಹೇಳ್ಬೇಕು.
ಸ್ವಲ್ಪ ಹಾಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ನಮ್ಮ ಗ್ರೇವಿ ಚಲೋ ಕಲರ್ ಬರ್ತೈತಿ, ರೆಸ್ಟೋರೆಂಟ್ ಸ್ಟೈಲ್ ಬರ್ತೈತಿ ನೋಡಿ ನಮ್ಮ ಗ್ರೇವಿ. ಇದನ್ನ ಮೊಸರು ಹಾಕೊಂಬಿಡ್ತೇನೆ ನೋಡಿ. ಸ್ವಲ್ಪ ಮೊಸರು ಹಾಕೊಳತ್ತೇನೆ ನಾನು. ನೋಡಪ್ಪ, ಮೊಸರು ಹಾಕಿದ ಮ್ಯಾಗ ಇದು ಅಷ್ಟು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ನೋಡಪ್ಪ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಈಗ ಇದ್ರೊಳಗೆ ನೀರು ಹಾಕೊಂಡ್ಬಿಡ್ತೇನೆ ನೋಡಿ ನಾ, ಬಿಸಿ ನೀರು ಒಂದು ಅರ್ಧ ಗ್ಲಾಸ್ ಅಷ್ಟು.
ಹ್ಞೂ ಹ್ಞೂ
ಅಂದ್ರೆ ನಮ್ದು ಕುದ್ದು ಬಿಡ್ತೈತೆ ಎಲ್ಲ. ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ಮುನ್ನ. ಇದು ನೋಡಪ್ಪ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೆ, ನೀರು ಹಾಕೊಂಡೆ ಮತ್ತು ಬಿಸಿ ನೀರು ಒಂದು ಇಪ್ಪತ್ತು ನಿಮಿಷ ಹಂಗೆ ಇದು ಬಿಟ್ಬಿಡೋಣ.
ಮಮ್ಮಿ. ಹಾಂ ಹ್ಞೂ ಇಪ್ಪತ್ತು ನಿಮಿಷ ಮಮ್ಮಿ.
ಹ್ಞೂ ಪರೋಟ ಮಾಡ್ಕೊಳ್ಳೋಣಂತ ಈಗ.
ಹೆಂಗ ಮಟ ಪರೋಟ ಮಾಡ್ಕೊಂಬಿಡೋಣ ಮಮ್ಮಿ.
ನೋಡಪ್ಪ, ಇದು ಅಲ್ಲಿ ಮಟ ನಾವು ಪರೋಟ ಮಾಡ್ಕೊಂಬಿಡೋಣ. ನಮ್ಮ ಪಲ್ಯ ರೆಡಿ ಆಗೋ ಮಟ ನೋಡಿ, ಹಿಟ್ಟು ಮಸ್ತಾಗಿ ನೆನೆದ್ಬಿಟ್ಟೈತಿ.
ಹ್ಞೂ
ಈಗ ನೋಡಪ್ಪ, ಹಿಟ್ಟು ಅಂಕ ರೆಡಿ ಆಗೈತಿ. ಈಗ ಇದನ್ನು ಉಳ್ಳಿ ಮಾಡ್ಕೊಂಬಿಡ್ತೇನೆ ನೋಡಿ ನಾ ಈಗ. ನೋಡಪ್ಪ, ನಾನು ಇಷ್ಟು ಉಳ್ಳಿ ಮಾಡ್ಕೊಂಬಿಟ್ಟೇನೆ. ಈಗ ಇದ್ರೊಳಗಿಂದ ಒಂದು ತೊಗೊಂಡು ಲಟ್ಟಿಸ್ಕೊಂಬಿಡ್ತೇನೆ ನೋಡಿ.
ಹ್ಞೂ
ಸ್ವಲ್ಪ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಲಟ್ಟಿಸ್ಕೊಳ್ಳೋದು. ಸ್ವಲ್ಪ ಹಿಟ್ಟು ಹಾಕೊಳತ್ತೀನಿ, ಲಟ್ಟಿಸ್ಕೊಂಬಿಡ್ತೇನೆ ನೋಡಪ್ಪ.
lacchaparatha. ಹ್ಞೂ
ಹಾಂ, ಇದು ನೋಡಪ್ಪ, ಇಷ್ಟು ದೊಡ್ಡ ಮಾಡ್ಕೊಂಬಿಟ್ಟೆ ನಾನೀಗ.
ಹ್ಞೂ
ಇದು ತುಂಬಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ತೇನೆ ನೋಡಿ. ಚಲೋ ಹೊತ್ನಾಗ ಎಣ್ಣೆ ಹಚ್ಕೊಂಬಿಡೋಣ.
ಇದು ತುಂಬ ಇದನ್ನು ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ನೋಡಿ.
ಎಣ್ಣೆ ಹಚ್ಕೊಂಡು ಮುಂದೆ
ಮುಂದೆ ಇದ್ರೊಳಗೆ ಹಿಟ್ಟು ಹಾಕೋತೇನೆ ನೋಡಿ, ಮೈದಾ ಹಿಟ್ಟು
ಹಾಂ
ಪೂರ್ತಿನೂ ಹಿಂಗೆ ಹಚ್ಕೊಂಡ್ಬಿಡ್ತೇನೆ. ಈಗ ಇದನ್ನು ಈ ಥರ ಮಾಡ್ಕೋಬೇಕು.
ಜಿಗ್ಜ್ಯಾಕ್
ಹ್ಞೂ, ಈ ಥರ
ಅದ ಜಿಗ್ಜ್ಯಾಕ್ ಬಸ್ ಬಂದ್ಕ ಬಂದ್ಕದ.
ಈ ಥರ ಮಾಡ್ಕೊಂಬಿಡ್ಬೇಕು. ಈ ಥರ ಮಾಡ್ಕೊಂಡು ಅದನ್ನೀಗ ಈ ಥರ ಈ ಥರ ಉಳ್ಳಿ ಮಾಡ್ಕೊಂಬಿಡ್ಬೇಕು.
ಹ್ಞೂ ಎರಡು ಬಡದಾಗ ಹಾಕಿ ತೆಗಿಸು.
ಹ್ಞೂ, ಈ ಥರ ನೋಡ್ರಿ, ಈ ಥರ ಉಳ್ಳಿ ಇರ್ಬೇಕು ನೋಡಪ್ಪ. ಸ್ವಲ್ಪ ಹಿಟ್ಟು ಹಾಕೊಳತ್ತೆ ನಾನು, ಅದ್ರೊಳಗೆ ಈಗ ಲಟ್ಟಿಸ್ಕೊಂಡ್ಬಿಡ್ತೇನೆ ನೋಡಿ ನಮ್ಮ ಪರೋಟ.
ಹಾಂ ಅಮ್ಮಿ, ಲಟಸ್ಕೋ ಲಟಸ್ಕೋ ಅಮ್ಮಿ.
ನಮ್ಮ ಪರೋಟ ನೋಡಿ ಮಸ್ತ್ ಹಾಕೋ ನೋಡ್ಮಣ್ಣ.
ಏ ಭಾರಿ ಅಮ್ಮಿ.
ನೋಡಪ್ಪ, ಈಗ ನಾ ಒಂದು ತವಿ ಇಟ್ಕೊಂಡ್ಬಿಟ್ಟೇನಿ, ಅದು ಬಿಸಿ ಆಗೈತಿ.
ಹ್ಞೂ
ಅದ್ರೊಳಗೆ ನಮ್ಮ ಪರೋಟ ಬೇಯಿಸ್ಕೊಂಬಿಡ ನೋಡಪ್ಪ.
ಹ್ಞೂ
ಈಗ ಎಣ್ಣೆ ಹಾಕೊಳತ್ತೆ ನಾನು, ಹಾಕೊಂಡೇನಿ.
ಹಾಕೊಂಡೆ ಬಿಟ್ಟಿ ಮಮ್ಮಿ.
ಅದನ್ನೀಗ ಬೇಯಿಸ್ಕೊಳತ್ತೆ ನೋಡಿ. ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೊಳತ್ತೇನೆ ನೋಡಪ್ಪ. ಈಗ ಇದನ್ನು ಹೊಳಸಿ ಹಾಕೊಂಬಿಡ್ತೇನೆ ನೋಡಿ. ಇನ್ನೊಮ್ಮೆ ಹೊಳಸಿ ಹಾಕೊತೇನೆ ನೋಡಪ್ಪ.
ವಾವ್.
ನೋಡಿ ನಮ್ಮ ಪರೋಟ ಎಷ್ಟು ಮಸ್ತಾಗಿ ಬರಾಕತ್ತಾವ, ಹೌದಿಲ್ಲ?
ಭಾರಿ ಆಗೈತೆ ನೋಡು ಮಮ್ಮಿ ಅದು.
ನೋಡಪ್ಪ, ಇದು ಆಗೈತಿ. ಈಗ ಇದನ್ನೀಗ ತಕ್ಕೊಂಬಿಡ್ತೇನೆ ನೋಡಿ. ಇದನ್ನ ನೋಡಿ ಈಗ ಹೆಂಗೆ ಪರೋಟ ಮಾಡ್ಕೊಳ್ಳೋಣ ಅಂದ್ರೆ ನಾವು ಹಿಂಗೆ ಮಾಡ್ಕೋಬೇಕು. ಅಂದ್ರೆ ನಮ್ಮ ಪರೋಟ ಮಸ್ತ್ ಹಾಕೋ ನೋಡಿ, ಎಷ್ಟು ಲಚ್ಚದಾರ ಲಚ್ಚದಾರ ಬಂದ ನೋಡು.
ಹಾಂ
ನೋಡಪ್ಪ, ಈಗ ಕಸ್ತೂರಿ ಮೆಂತ್ಯ ಒಂದು ಹಾಕೊಂಡ್ರೆ ಫೈನಲ್ ಆಯ್ತು ನೋಡಿ ನಮ್ಮ ಪಲ್ಯ, ಕುರ್ಮಾ ಪಲ್ಯ ರೆಡಿ ಆದಂಗೆ. ಅಲ್ಲ ನೋಡಿ, ಈಗ ಕಸ್ತೂರಿ ಮೆಂತ್ಯ ಒಂದು ಹಾಕೊಂಡ್ಬಿಡ್ತೇನೆ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಮುನ್ನ ಎಷ್ಟು ಚಲೋ ವಾಸನೆ ಬರತೈತೆ ನೋಡು, ಘಮ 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 ಅಂತೇಳಿ, ಹೌದಿಲ್ಲ?
ಹೌದು ಹೌದು ಮಮ್ಮಿ, ಹೌದು ಹೌದು.
ಭಾಳ ಮಸ್ತಾಗಿತ್ತು ನೋಡಿ ನಮ್ಮ ಕುರ್ಮಾ ಪಲ್ಯ. ಕುರ್ಮಾ ಪಲ್ಯ ಪರೋಟ ಭಾರಿ ಇವತ್ತಿನ ಊಟ. ಬಂದ್ ಮಾಡತ್ತೇನಪ್ಪ ಗ್ಯಾಸಿಗ.
ಸೊ ಫ್ರೆಂಡ್ಸ್, ನಾನು ನಮ್ಮ ಮಮ್ಮಿ ಸೇರಿ ಮಾಡಿರುವಂಥ ಪರೋಟ vegkurma ನಿಮಗೆಲ್ಲ ಇಷ್ಟ ಆದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಇಲ್ಲೇ ಪದರ ಪದರ ತೋರಿಸ್ತೇನೆ ನೋಡಿ ಬರ್ರಿ. ಇಲ್ಲಿ ಕಾಣತೈತ್ರಿ ಪದರ ಪದರ ಲಚ್ಚದಾರ
ಲಚ್ಚದಾರ ವಿಡಿಯೋ ಒಳಗೆ ಸರಿ ಕಾಣತ್ರಿ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಆದ್ರೆ ಇಲ್ಲ ಅಂಕರ್ ಮಸ್ತ್ ಬಂದವ್ರಿ, ಮಸ್ತ್ ಬಂದವ ನೋಡ್ರಿ ಫ್ರೆಂಡ್ಸ್.
ನಂಬರ್ ಏಕ ನಂಬರ್ ಏಕ್ ನಂಬರ್ ಆಗೈತೆ ನೋಡ್ರಿ.
ನೋಡ್ರಿ ಎಷ್ಟು ಮಸ್ತಾಗಿ ಬಂದವ, ಪದರ್ ಪದರ ಎಷ್ಟು ಚಂದ ಬಂದವ. ಈಗ ನಮ್ಮ ಮುನ್ನ ಟೇಸ್ಟ್ ಮಾಡಿ ಹೇಳ್ತಾನ್ರಿ.
ಅವ್ ಹೇಳಕ್ ಪದನ ಸಾಲಾಗತ್ತಿಲ್ರಿ ಫ್ರೆಂಡ್ಸ್, ಅಷ್ಟು ಚಲೋ ಆಗ್ಬಿಟ್ಟೈತ್ರಿ, ಭಾರಿ ಟೇಸ್ಟ್ ಆಗೈತ್ರಿ.
ಚಲೋ ಆಗೈತ್ರಿ, ಚಲೋ ಆಗೈತೆ ಫ್ರೆಂಡ್ಸ್.
ನೀವು ಮಾಡ್ರಿ ಫ್ರೆಂಡ್ಸ್.